ನಾವಿವತ್ತು ಏನು ರಾಜ್ಯಾದ್ಯಂತ ಬಹಳ ಚರ್ಚೆಗೆ ಗ್ರಾಸವಾಗಿದ್ದಂತಹ ವಿಚಾರ, ಮಾಧ್ಯಮಗಳ ದೃಷ್ಟಿಯಲ್ಲಿ ಬಹಳ ಒಂದು ಸೆನ್ಸೇಷನಲ್ ಆಗಿದ್ದಂತಹ ವಿಚಾರ. ನಮ್ಮಂತಹ ಹೋರಾಟಗಾರರು ಪ್ರಾಮಾಣಿಕವಾದ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅಂತ ಹೇಳಿ ಒಂದು ಪ್ರಾಮಾಣಿಕವಾದಂತಹ ವ್ಯವಸ್ಥೆಯನ್ನ ಈ ರಾಜ್ಯದಲ್ಲಿ ನಿರ್ಮಿಸಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂತವ್ರಿಗೆ ಆಘಾತಕಾರಿಯಾಗಿರ್ತಕ್ಕಂಥ ವಿಚಾರವಾಗಿತ್ತು. ಯಾವುದು? ಈ ಅನ್ನಪೂರ್ಣೇಶ್ವರಿ ನಗರ, ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಕುಮಾರ್ ಅನ್ನುವರು ಏನು ಇಲ್ಲೇ ನಾಗರಬಾವಿನಲ್ಲಿ ಇರ್ತಕ್ಕಂಥ ಒಬ್ಬ ದೂರುದಾರರು ಹೇಳೋ ಪ್ರಕಾರ ಅವರ ಮನೆ ಏನಿತ್ತು 4 ಕೋಟಿ ಸುಮಾರಿಗೆ ಬೆಲೆ ಬಾಳುವಂತಹ ಮನೆಯನ್ನ ಯಾರೋ ಒಬ್ಬರು ದೂರು ಕೊಟ್ಟಿದ್ರು. ಆ ಮನೆ ಅವರ ವಿರುದ್ಧವಾಗಿ ಅನ್ನೋ ವಿಚಾರವಾಗಿ ಪೊಲೀಸ್ ಠಾಣೆಗೆ ಕರೆಸಿ ಅವರನ್ನ ಹೆದರ್ಸಿ ಬೆದರಿಸಿ ಭಯಪಡಿಸಿ ಅವರಿಂದ 60 ಲಕ್ಷ ರೂಪಾಯಿಗೆ ಆ ಮನೆಯನ್ನ ತಮ್ಮ ಹೆಸರಿಗೆ ಬರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅಂತ ಹೇಳಿ ಆ ದೂರುದಾರರು ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದ ಕಾರಣದಿಂದ ಲೋಕಾಯುಕ್ತದವರು ಮೊನ್ನೆ ಮಂಗಳವಾರ ಸಂಜೆ ಇಲ್ಲಿ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಏನು ಈ ಕುಮಾರ್ ಅವರ ಪರವಾಗಿ ಡೀಲ್ ಮಾಡೋದಕ್ಕೆ ಬಂದಿದ್ದಂತಹ ಪೊಲೀಸರು, ಕೆಲವರು ಪಿಸಿಗಳು ಬಂದು ಇಲ್ಲಿಂದ ಕೂಗಾಳ್ತೆ ದೂರದಲ್ಲಿರುವಂತಹ ಒಂದು ಹೋಟೆಲ್ ಮೇಲ್ಗಡೆ ಪಾರ್ಟಿ ಹಾಲಲ್ಲಿ ಇವರು ಡೀಲ್ ಮಾಡ್ತಾರೆ ಸಂದರ್ಭದಲ್ಲಿ ಲೋಕಾಯುಕ್ತದವರು ಬಂದು ದಾಳಿ ಮಾಡ್ತಾರೆ. ಲೋಕಾಯುಕ್ತದವರು ದಾಳಿ ಮಾಡಿದಾಗ ನಮಗೆ ಮಾಧ್ಯಮಗಳ ಮುಖಾಂತರ ಮತ್ತೆ ಲೋಕಾಯುಕ್ತದ ಮುಖಾಂತರ ಗೊತ್ತಾಗಿದ್ದಂತಹ ವಿಚಾರ ಏನಂದ್ರೆ, ಕುಮಾರ್ ಅವರು ಆರೋಪಿ, ಮೇನ್ ಆರೋಪಿ ಕುಮಾರ್ ಯಾರಿದ್ದಾರೆ ಅವರು ಲೋಕಾಯುಕ್ತ ದಾಳಿ ಮಾಡಿದ ತಕ್ಷಣಕ್ಕೆ ಪರಾರಿ ಆದ್ರು, ಓಡೋದ್ರು ಅಂತ. ಓಡೋದ್ರು, ತಪ್ಪಿಸ್ಕೊಂಡು ಹೋದ್ರು, ಪರಾರಿ ಆದ್ರು. ಲೋಕಾಯುಕ್ತ ಅವರ ಮನೆ ಮತ್ತೆ ಡೀಲ್ ನಡೀತಾ ಇದ್ದಂತಹ ಹೋಟೆಲ್ ಮೇಲೆ ಎರಡು ಕಡೆ ದಾಳಿ ಮಾಡಿದ ಸಂದರ್ಭದಲ್ಲಿ ಕುಮಾರ್ ತಪ್ಪಿಸ್ಕೊಂಡು ಓಡೋದ್ರು ಅನ್ನುವಂತಹ ಸುದ್ದಿಯನ್ನ ನಾವು ಮಾಧ್ಯಮಗಳ ಮುಖಾಂತರ ನೋಡಿದ್ವಿ. ನಮ್ಗೆ ಬಹಳ ಬೇಸರ ಆಯ್ತು. ಇನ್ ಎಂತೆಂತ ಲೋಫರ್ಗಳು, ಲುಚ್ಚಾಗಳು ಇರ್ತಾರಪ್ಪ ಈ ಸಮಾಜದಲ್ಲಿ, ಇನ್ನ ಎಷ್ಟು ಎಷ್ಟು ತಿಂದು ಲೂಟಿ ಹೊಡೆದ್ರೆ ಇವ್ರಿಗೆ ನೆಮ್ಮದಿ ಬರುತ್ತೆ, ತೃಪ್ತಿ ಆಗುತ್ತೆ. ಹಿಂಗೆಲ್ಲ ಬಡವರನ್ನ, ಜನರನ್ನ, ಸಾಮಾನ್ಯ ಜನರನ್ನ ಶೋಷಣೆ ಮಾಡಿ ಇನ್ ಎಷ್ಟೆಷ್ಟು ಬಂಗ್ಲೆ ಕಟ್ಕೋತಾರಪ್ಪ ಈ ಪಾಪಿಗಳು ಅಂತ ಹೇಳಿ ಬಹಳ ಬೇಸರ ಆಯ್ತು, ದುಃಖ ಆಯ್ತು. ನಾನು ಒಂದು ಒಳ್ಳೆ ಪ್ರಾಮಾಣಿಕ ಸಮಾಜವನ್ನ ಕಟ್ಟಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಭಾಗವಾಗಿರುವಂತಹ ನನ್ನಂತವನಿಗೆ ಭಾರಿ ನೋವಾಯ್ತು, ಬೇಸರ ಆಯ್ತು. ಅದಾದ ನಂತರ ಲೋಕಾಯುಕ್ತದವರು ಅವತ್ತಿನ ಸಂಜೆ ಮತ್ತೆ ನಿನ್ನೆ ಕೂಡ ಹೇಳಿದ್ದಾರೆ ಏನು ಅಂತ ಅಂದ್ರೆ, ಕುಮಾರ್, ಇನ್ಸ್ಪೆಕ್ಟರ್ ಕುಮಾರ್ ಯಾರಿದ್ದಾರೆ, ಈ ಪ್ರಕರಣದ ಮುಖ್ಯ ಆರೋಪಿ ಕುಮಾರ್ ಯಾರಿದ್ದಾರೆ, ಆ ಕುಮಾರ್ ತಪ್ಪಿಸ್ಕೊಂಡು ಓಡೋಗಿದ್ದಾರೆ, ಪರಾರಿಯಾಗಿದ್ದಾರೆ. ಅವರನ್ನ ಹುಡುಕೋದಿಕ್ಕೆ ಎರಡು ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಿ, ವಿಶೇಷ ತಂಡಗಳನ್ನ ರಚನೆ ಮಾಡಿ ಬಿಟ್ಟಿದೀವಿ, ಕಳಿಸಿದೀವಿ ಹುಡುಕೊಂಬರೋದಕ್ಕೆ ಅಂತೇಳಿ ಲೋಕಾಯುಕ್ತದವರು ಹೇಳಿದ್ರು. ಸೊ ಈ ವಿಚಾರವಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಬಹಳ ನಮಗೆ ಬೇಸರ ಆಗಿತ್ತು, ನೋವಾಗಿತ್ತು. ಇಂತ ಈ ರೀತಿ ಕೆಲಸ ಮಾಡುವಂತಹ ಪಾಪಿಗಳು, ಜನದ್ರೋಹಿಗಳು, ಸಮಾಜ ದ್ರೋಹಿಗಳು ಸಮಾಜದಲ್ಲಿ ಇದಾರಲ್ಲ, ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತಗೊಂಡು ನಮಗೇನೆ ಹಿಂಗೆ ಪಂಗನಾಮ ಇಡ್ತಾ ಇದಾರಲ್ಲ, ನಮ್ಮನ್ನೇ ಶೋಷಣೆ ಮಾಡ್ತಾ ಇದಾರಲ್ಲ, ನಮ್ಮ ಜನರನ್ನೇ ದೌರ್ಜನ್ಯ ಮಾಡ್ತಾ ಇದಾರಲ್ಲ, ಅಯ್ಯೋ ಪಾಪಿಗಳ, ನಿಮ್ಮನ್ನ ಕೇಳೋರು ಹೇಳೋರು ಯಾರು ಇಲ್ವಾ, ನಾವಿದ್ದೀವಿ KRS ಪಕ್ಷದವರು ನಿಮ್ಮನ್ನ ಕೇಳೋದಿಕ್ಕೆ ಅಂತ ಹೇಳಿ ಕೇಳೋಣ, ಏನಾಗಿದೆ ಇಲ್ಲಿ ವಿಚಾರಿಸೋಣ ಅಂತ ಹೇಳಿ ನಾವಿವತ್ತು ಬಂದ್ವಿ. ಅವರಿಗೆ ಗೋಲ್ಡ್ ಮೆಡಲ್ ಕೂಡ ಬಂದಿತ್ತು ಅನ್ನೋ ಕಾರಣಕ್ಕಾಗಿ ಗೋಲ್ಡ್ ಮೆಡಲ್, ನಮ್ದೊಂದು ಮೆಡಲ್ ಕೂಡ ತಗೊಂಡೋಗಿ ಅವ್ರಿಗೆ ಹಾಕಿ ಸನ್ಮಾನ ಮಾಡೋಣ ಅಂತ ಹೇಳಿ ನಮ್ದು ಮೆಡಲ್ ತಗೊಂಡ್ ಬರೋಣ ಅಂತ ಹೇಳಿ ಬಂದ್ವಿ. ಅಷ್ಟೊತ್ತಿಗೆ ನನಗೆ ಇಲ್ಲಿ ಈ ಸ್ಟೇಷನ್ನಿನ ಮೇಲಧಿಕಾರಿ ಆಗಿರ್ತಕ್ಕಂಥ ACP Basavaraj ಅವರು ಫೋನ್ ಮಾಡಿ, ಇಲ್ಲ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಕುಮಾರ್ ಅವರು ಓಡೋಗಿಲ್ಲ, ಕುಮಾರ್ ಅವರು ಇಲ್ಲೇ ಇದ್ದಾರೆ, ಬನ್ನಿ ನೀವು ಬಂದ್ ನೋಡಿ, ಬೇಕಾದ್ರೆ ನೀವು ಮಾತಾಡ್ಸಿ ಅಂತ ಹೇಳಿದ್ರು. ಬಂದ್ ನೋಡಿ ಠಾಣೆಯಲ್ಲಿ ಇದ್ದಾರೆ, ನೀವು ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಎಲ್ಲಿ ಓಡೋಗಿದ್ದಾರೆ ಅವ್ರು, ಎಲ್ಲಿ ಪರಾರಿ ಆಗಿದ್ದಾರೆ ಅಂತ ಮಾತು ಹೇಳಿದ್ರು. ನಂಗೆ ನಿಜವಾಗ್ಲೂ ಸಾಕಾಯ್ತು. ಇದೇನ್ ಮಾಧ್ಯಮಗಳು ಬಡ್ಕೋತಾ ಇದ್ದಾವೆ, ಲೋಕಾಯುಕ್ತದವರೇ ಖುದ್ದಾಗಿ ಹೇಳ್ತಾ ಇದ್ದಾರೆ ಓಡೋಗಿದ್ದಾರೆ, ಪರಾರಿ ಆಗಿದ್ದಾರೆ ಅಂತ, ಇಲ್ಲಿ ನೋಡಿದ್ರೆ ಇದ್ದಾರೆ ಬನ್ನಿ ಅಂತ ಕರಿತಾ ಇದಾರಲ್ಲ ಅಂತ. ಸರಿ, ಅವ್ರು ಹೇಳ್ದಾಗೆ ನಾವು ನೋಡೋಣ, ಅವರಿದ್ರೆ ತಿಳ್ಕೊಂಡು ರಾಜ್ಯದ ಜನರಿಗೂ ಇವತ್ತು ಇಷ್ಟೆಲ್ಲ ತಂತ್ರಜ್ಞಾನ ಇರುವಂತಹ ಕಾಲದಲ್ಲೂ ಜನರಿಗೆ ಹೇಗೆ ಮಣ್ಣೆರಚ್ತಾ ಇದ್ದಾರೆ, ಜನರ ಕಣ್ಣಿಗೆ ಜನರನ್ನ ಯಾವೆಲ್ಲ ರೀತಿಯಲ್ಲಿ ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಇದು ಏನಂತಾರೆ, ಹಿಪ್ನಾಟಿಸಮ್ ತರಕ್ಕೆ. ಜನರು ಬದುಕಿದ್ರು ನಾವು ಈ ಯಪ್ಪ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಆದ್ರೆ ಇಲ್ಲಿ ಓಡೋಗಿದ್ದಾನೆ ಅಂತ ಮಾಧ್ಯಮಗಳು ಹೇಳಿದ್ರೆ ನಾವು ನಂಬಬೇಕು. ಲೋಕಾಯುಕ್ತದವರು ಓಡೋಗಿದ್ದಾರೆ, ಪರಾರಿ ಆಗಿದ್ದಾರೆ, ಹಿಡ್ಕೊಂಡ್ ಬರ್ತಾ ಇದೀವಿ ಅಂತಂದ್ರೆ ನಂಬಬೇಕು. 3 ದಿನ ಆಯ್ತಾ ಬತ್ತು, ಸರ್ಕಾರದವರು ಮಾಹಿತಿ ಕೊಡ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಏನು ಭ್ರಷ್ಟಾಚಾರದ ಐಕಾನ್ ಆಗಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಸಂಬಂಧಪಟ್ಟಂತವರು ಏನಾಗಿದೆ, ಕುಮಾರ್ ಓಡೋದಿನ ಇಲ್ಲ ಇಲ್ಲೇ ಇದ್ದಾರ, ಏನಾಗಿದ್ದಾರೆ ಅನ್ನುವಂತ ಮಾಹಿತಿ ಕೊಟ್ಟಿಲ್ಲ. ಲೋಕಾಯುಕ್ತದವರು ಸುಳ್ಳು ಹೇಳ್ತಾ ಇದಾರ, ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದಾರ, ಏನಾಗಿದೆ ಅನ್ನುವಂತ ಮಾಹಿತಿಯನ್ನ ಯಾರೂ ಕೊಟ್ಟಿಲ್ಲ. ಸೊ ಹಾಗಾಗಿ ನಮಗೆ ಇವ್ರು ಹೇಳಿದ್ರು ಬಂದ್ ನೋಡಿ ಅಂತ ಹೇಳಿ, ನಮ್ಗೆ ಸಾಕಾಯ್ತು. ಇಲ್ಲಿ ಬಂದ್ವಿ ನಾವು. ನಾವು ಮುಂಚೆನೆ ಹೇಳಿದ್ವಿ ಪೊಲೀಸರಿಗೆ, ನೋಡ್ರಿ ನಾವು ಮಾಡಲ್ಲ ಅಂದಿದ್ದು ಮಾಡಲ್ಲ, ಮಾಡ್ತೀವಿ ಅಂದಿದ್ದನ್ನ ನೀವು ತಿಪ್ಪರ್ಲಾಗ ಇಟ್ಕೊಂಡು ನೀವು ಸಾವಿರ ಜನ ಪೊಲೀಸರನ್ನ ಇಟ್ಕೊಳ್ಳಿ, ನಾವು ಮಾಡೇ ಮಾಡ್ತೀವಿ, ಮಾಡ್ತೀವಿ ಅಂದಿದ್ದು ನೀವು ತಡೆಯೋಕ್ಕೂ ಆಗಲ್ಲ, ನಿಲ್ಸಕ್ಕೂ ಆಗಲ್ಲ. ಅದರಿಂದ ಏನ್ ಕಾನೂನಲ್ಲಿ ಏನ್ ಕ್ರಮ ಆಗುತ್ತೋ ಅದನ್ನ ಎದುರಿಸ್ತೀವಿ, ಆದ್ರೆ ನಾವು ಮಾಡ್ತೀವಿ ಅಂದಿದ್ರೆ ಮಾಡೇ ಮಾಡ್ತೀವಿ ಅಂತ ಮಕ್ಕಳು ನಾವು ಅಂತೇಳಿ ಹೇಳಿದ್ದೆ ಅವ್ರಿಗೆ. ಸೊ ನಾವು ಮಾಡಲ್ಲ ಅಂತ ಹೇಳಿದ್ವಿ, ನಾವು ಇವತ್ತು ಮಾಡಲ್ಲ, ಅದ್ಯಾವ್ದು ಪ್ರತಿಭಟನೆ ಆಗ್ಲಿ ಇನ್ನೊಂದಾಗ್ಲಿ ನಾವು ಮಾಡಲ್ಲ, ನಾವು ಬರ್ತೀವಿ, ಒಳಗಡೆ ಕರ್ಕೊಂಡು ಹೋಗಿ ಮಾತಾಡ್ಸಿ ಅಂತ ಹೇಳಿದ್ದೆ. ಸರಿ, ಅವ್ರು ನಮ್ಮನ್ನ ಬಂದ್ವಿ, ಕರ್ಕೊಂಡೋಗಿ ನಮ್ಗೆ ತೋರ್ಸಿದ್ರು. ನಂಗೆ ನಿಜವಾಗ್ಲೂ ಶಾಕ್ ಆಯ್ತು. ಕುಮಾರ್ ಏನು ಇವತ್ತು ಮಾಧ್ಯಮಗಳಲ್ಲಿ ಆರೋಪ ಮಾಡ್ತಾ ಇದ್ದಾರೆ, ಲೋಕಾಯುಕ್ತದವರು ಪರಾರಿ ಆಗಿದ್ದಾನೆ, ತಪ್ಪಿಸ್ಕೊಂಡು ಹೋಗಿದ್ದಾನೆ, ಓಡು ಹೋದ ಅಂತ ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರದ ಆರೋಪ ಹೊತ್ತಿರ್ತಕ್ಕಂಥ ಡೀಲ್ ಮಾಸ್ಟರ್ ಕುಮಾರ್ ಓಡೋಗಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕುಮಾರು ಓಡಿ ಹೋಗಿಲ್ಲ, ಕುಮಾರು ಪೊಲೀಸ್ ಠಾಣೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
ನಿನ್ನೆನೂ ಕೂಡ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದಾರಂತೆ. ಇವತ್ತು ಠಾಣೆಯಲ್ಲಿ ಕೂತು ಇನ್ಸ್ಪೆಕ್ಟರ್ ಚಾರ್ಜ್ ನಲ್ಲೇ ಕುಮಾರ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ದಿಕ್ಕು ತಪ್ಪಿಸ್ತಾ ಇರೋದು ಯಾರು? ದಾರಿ ತಪ್ಪಿಸ್ತಾ ಇರೋದು ಯಾರು? ಇನ್ನೊಂದು ಕಡೆ ಮಾಧ್ಯಮಗಳು ಮತ್ತೆ ತನಿಖಾ ಸಂಸ್ಥೆಯವರು ಏನು ಹೇಳ್ತಾ ಇಲ್ಲ. ಆದ್ರೆ ಮಾಧ್ಯಮಗಳು ಮತ್ತೆ ಜನರು ನೋಡಿ, ಬಹಳ ಸುಲಭ ಜನರಿಗೆ ನಂಬೋದು. ಪೊಲೀಸರು ವಿಚಾರದಲ್ಲಿ ಪೊಲೀಸರು ಒಂದ 5 ಕೋಟಿ ಲೂಟಿ ಮಾಡಿ ಅವನೊಂದು 20 ಕೋಟಿ ಲೂಟಿ ಮಾಡಿದಾನೆ ಅಂತ ಯಾರಾದ್ರೂ ಹೇಳಿದ್ರೆ ಜನರು ಸುಲಭವಾಗಿ ನಂಬ್ತಾರೆ ಪೊಲೀಸರಿಗೆ. ಯಾಕೆಂದ್ರೆ ಪೊಲೀಸರು ನೋಡಿದೀವಿ ನಾವು ಲೂಟಿ ಮಾಡೋ ಜನರೇ ಅಂತ ಹೇಳಿ ಜನರಿಗೆ ಖಾತ್ರಿ ಅವ್ರು. ಯಾಕೆಂದ್ರೆ ಜನರು ವಿಟ್ನೆಸ್ ಆಗಿದ್ದಾರೆ. ನಾವು ಸುಮ್ನೆ ಜನರಿಗೆ ಏನೋ ಒಂದು ತಲೆ ಒಳಗಡೆ ಒಂದು ಪ್ರಿಜುಡಿಸ್ ಇಲ್ಲ. ಈ ದೇಶದ ಮತ್ತೆ ಈ ರಾಜ್ಯದ ಪ್ರತಿಯೊಬ್ಬ ಜನರು ಕೂಡ ಪೊಲೀಸರ ಲೂಟಿಗೆ ಸಾಕ್ಷಿದಾರರಾಗಿದ್ದಾರೆ, ವಿಟ್ನೆಸ್ ಆಗಿದ್ದಾರೆ, ಸಂತ್ರಸ್ತರಾಗಿದ್ದಾರೆ ರಾಜ್ಯದ ಜನರು. ಹಾಗಾಗಿ ರಾಜ್ಯದ ಜನರಿಗೆ ಪೊಲೀಸರ ಮೇಲೆ ಆರೋಪಗಳು ಬಂದಾಗ, ಪೊಲೀಸರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದಾಗ ಜನ ಅದು ಸುಳ್ಳಾಗಿದ್ರು ಕೂಡ ಜನರು ಇವತ್ತು ನಂಬತಕ್ಕಂತ ವಾತಾವರಣ ಇದೆ. ಅಂತ ಒಂದು ಪೊಲೀಸರ ವಿಶ್ವಾಸಾರ್ಹತೆಯನ್ನೇ ಇವತ್ತು ಕೆಲವೊಬ್ರು ಭ್ರಷ್ಟ, ನೀಚ, ದುಷ್ಟ, ನಾಲಾಯಕು, ಕಂತ್ರಿ ಪೊಲೀಸರು ಇವತ್ತು ಹಾಳು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಜನರು ಇವತ್ತು ನಂಬಿಕೊಂಡಿದ್ದಾರೆ, ನಂಬಿಕೊಂಡಿದ್ರು ಜನರು ಕೂಡ. ಏನು ಮಾಧ್ಯಮಗಳು ಹೇಳ್ತಾ ಇದ್ದಾರೆ, ಪೊಲೀಸರು ಲೂಟಿ ಮಾಡಿದ್ರು, ಲೂಟಿ ಮಾಡಿದ್ದಾನೆ. ಮತ್ತೆ ಇನ್ನೊಂದ್ ಕಡೆ ಪದಕ ಇಸ್ಕೊಳ್ಳೋದಕ್ಕೆ ಹೋಗೇ ಇಲ್ಲ ಕುಮಾರು, ಪದಕನೇ ತಗೊಂಡಿಲ್ಲ, ಮುಖ್ಯಮಂತ್ರಿ ಅವರು ಚಿನ್ನದ ಪದಕನ ಕೊಟ್ಟೇ ಇಲ್ಲ ಅಂತ ಹೇಳಿ ಮಾಧ್ಯಮಗಳು ಸುದ್ದಿ ಆಗ್ತಾ ಇದೆ. ಆ ಮನುಷ್ಯ ನೋಡಿದ್ರೆ ನಾನು ಪದಕನ ನೆನ್ನೆನೆ ಇಸ್ಕೊಂಬಂದೆ, ನೆನ್ನೆ ಸಾಯಂಕಾಲನೇ ಪದಕನೇ ಕೊಟ್ಟೆ ಅಂತ ಹೇಳಿ ಬಹುಶಃ ನಾನು ತೋರ್ಸು ಅಂದ್ರೆ ತೋರಿಸ್ಬಿಡ್ತಾ ಇದ್ದಾರೆ ಪದಕನುವೆ. ಪದಕ ಇಸ್ಕೊಂಡ್ ಬಂದಿದ್ದಾರೆ ನೆನ್ನೆ ಸಂಜೆನೆ. ಆದ್ರೆ ನಿನ್ನೆ ನಡೆದಂತಹ ಸಿಂಬಾಲಿಕ್ ಕಾರ್ಯಕ್ರಮ ಏನಿತ್ತು ಆ ಕಾರ್ಯಕ್ರಮಕ್ಕೆ ಅವ್ರು ಹೋಗಿಲ್ಲ. ಆದ್ರೆ ನಾವು ಈ ಪ್ರಕರಣಕ್ಕೆ ಸಂಬಂಧಿಸಿದಂಗೆ ಕುಮಾರ್ ಅವ್ರಿಗೆ ಮತ್ತೆ ACP Basavaraju ಅವ್ರಿಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ವಿ. ಸತ್ಯವನ್ನ ತಿಳ್ಕೋಬೇಕು. ಈ ಸಮಾಜ, ಇವತ್ತಿನ ಸರ್ಕಾರ ಎಲ್ಲಾರು ಅವರೇ ಇದ್ದಾರೆ. ಎಲ್ಲಾರು ಕಳ್ಳರು, ಲೂಟಿಕೋರರು, ಪೊಲೀಸರು 4 ಆಣಿ ತಿಂದ್ರೆ ಅವರು 12 ಆಣಿ ತಿಂತಾರೆ ರಾಜಕಾರಣಿಗಳು. ಎಲ್ಲ ಒಂದ್ ರೀತಿ ಇವರೆಲ್ಲ ಶಾಮೀಲಿನ ದಂಧೆ ಇವ್ರದು, ಪೊಲೀಸರದು, ರಾಜಕಾರಣಿಗಳದು, ಎಲ್ಲರದು ಇವತ್ತು ಈ ತರದ ಶಾಮೀಲಿನ ದಂಧೆ ಆದ್ರೆ ಯಾರನ್ನ ಕೇಳೋದು, ಯಾರ ಹತ್ರ ನ್ಯಾಯ ಕೇಳೋದು ಅನ್ನುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಬಿಟ್ಟಿದೆ. ಹಾಗಾಗಿ ಕುಮಾರ್ ಅವರು ಪದಕನು ಇಸ್ಕೊಂಡು ಬಂದಿದ್ದಾರೆ, ಸ್ಟೇಷನ್ ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ನಾವೆಲ್ಲರೂ ಒಂದು ಅನ್ಕೊಂಡಿದ್ವಿ, ಏನಂದ್ರೆ ಟ್ರ್ಯಾಪ್ ಆದ್ರೆ, ಕಳ್ತನ ಮಾಡಿ ಸಿಕ್ಕಾಕೊಂಡ್ರೆ ಒಂದ್ 5-15 ದಿವಸ, ಒಂದ್ ತಿಂಗಳು, 3 ತಿಂಗಳು ಸಸ್ಪೆಂಡ್ ಆಗುತ್ತೆ, ಆಮೇಲೆ ಓಡೋಗ್ತಾರೆ, ಬೇಲ್ ತಗೋತಾರೆ, ಬರ್ತಾರೆ, ಕೆಲಸ ಮಾಡ್ತಾರೆ ಅಂತ. ಆದ್ರೆ ಇನ್ನ ನಾವು ಇವತ್ತು AI ಎಲ್ಲ ಬರ್ತಾ ಇದೆಯಲ್ಲ, AI ಎಲ್ಲ ಬಂದು ನಮ್ಮನ್ನೇ ಚೇಂಜ್ ಮಾಡಿ ತೋರಿಸ್ತಾ ಇದೆಯಲ್ಲ, ಆ ಲೆವೆಲ್ಗೆ ಭ್ರಷ್ಟಾಚಾರದ ಪ್ರಕರಣಗಳು ಹೋಗ್ಬಿಟ್ಟಿದಾವೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಭ್ರಷ್ಟಾಚಾರ ಮಾಡಿದಾರೋ ಬಿಟ್ಟಿಲ್ಲೋ, ಅದು ಬಿಟ್ಟಿದಾರೋ, ಆದ್ರೆ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಟ್ರ್ಯಾಪ್ ಆಗಿ ಓಡೋಗಿದ್ದಾರೆ ಅಂತ ಹೇಳ್ತಾ ಇರುವಂತಹ ಕುಮಾರ್ ಅವರು ಪೊಲೀಸ್ ಠಾಣೆಯಲ್ಲೇ ಕೂತ್ಕೊಂಡು ಪೊಲೀಸ್ ಸ್ಟೇಷನ್ ನಲ್ಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನಾವು ಯಾರ ಮಾತನ್ನ ನಂಬೋದು? ಮಾಧ್ಯಮಗಳು ಹೇಳ್ತಾ ಇರೋದನ್ನ ನಂಬೇಕಾ, ಲೋಕಾಯುಕ್ತದವ್ರು ಹೇಳ್ತಾ ಇರೋದನ್ನ ನಂಬೇಕಾ, ಅಥವಾ ನೀವು ಜನ ಇದನ್ನ ನೋಡ್ತಾ ಇರುವಂತವ್ರು? ನಾನು ಒಳಗಡೆ ಹೋಗಿ ಕುಮಾರ್ ಅವ್ರನ್ನ ನೋಡ್ಕೊಂಡು ಆಚೆ ಬಂದಿದ್ದಲ್ಲ, ಮಾತಾಡ್ಸ್ಕೊಂಡು ಆಚೆ ಬಂದಲ್ಲ, ನನ್ ಫೋಟೋ ತಗೋತೀನಿ, ಒಂದ್ ಫೋಟೋ ತಗೊಟ್ಬಿಡ್ರಿ, ಜನರಿಗೆ ಹೆಂಗ್ ಹೇಳೋದು ಅಂತ, ನಿಮ್ಮನ್ನ ನೀವು ಜಿಂಟ್ಕೊಳ್ಳಿ ಗೊತ್ತಾಗುತ್ತೆ, ಸುಮ್ನೆ ಹೋಗಿ ಹೇಳಿ ಅಂತ ಹೇಳಿದವರು ತಮಾಷೆಗೆ.
ಅವನು ನಿಜ ಕುಮಾರನ ನೋಡ್ಬೇಕಾಗಿತ್ತು.
ನಿಮ್ಮನ್ನ ನೀವು ಜಿಂಟ್ಕೊಳ್ಳಿ ಗೊತ್ತಾಗುತ್ತೆ, ಹೋಗಿ ಹೇಳಿ ಪ್ಲೀಸ್ ಅಂತ ಹೇಳಿ ಅವ್ರು ಹೇಳಿದ್ರು. ಸೊ ನನ್ಗೆ ಬಹುಶಃ ಅವರೊಂದು ಫೋಟೋ ತಗೊಳಕ್ ಅವಕಾಶ ಕೊಟ್ಟಿದ್ರೆ ನಾನು ಫೋಟೋ ತಗೊಂಬಂದು ಜನರಿಗೆಲ್ಲ ತೋರಿಸ್ತಾ ಇದ್ದೆ. ಕುಮಾರ್ ಅವರು ಇವತ್ತು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ರಾಜ್ಯದ ಜನರು ಎಲ್ಲಿ ತನಕ ನೀವು ರಾಜ್ಯದ ಜನರು, ಅಯ್ಯೋ ನಾನು ಒಂದ್ ದಿವಸ ಕೆಲ್ಸಕ್ಕೆ ರಜಾ ಹಾಕ್ಬೇಕಾಗುತ್ತೆ, ಅಯ್ಯೋ ನಂದೊಂದ 4 ಆಣಿ 8 ಆಣಿ ಪೆಟ್ರೋಲ್ ಖರ್ಚಾಗುತ್ತೆ, ಯಾರಾದ್ರೂ ಹಿಂಗೆ ಹೋರಾಟ ಮಾಡೋ ಜನರಿದ್ದಾಗ ಹೋರಾಟಕ್ಕೆ ಬರ್ರಯ್ಯ ಅಂತ ಅಂದ್ರೆ, ಅಯ್ಯೋ ನಂದೊಂದ್ 4 ಆಣಿ 8 ಆಣಿ ಪೆಟ್ರೋಲ್ ಖರ್ಚಾಗ್ಬಿಡುತ್ತೆ, ನಂದೊಂದು 200-300 ರೂಪಾಯಿದು ಸಂಬಳ ಕಟ್ಟಾಗ್ಬಿಡುತ್ತೆ ಅಂತ ಹೇಳಿ ಮನೇಲಿ ಕುತ್ಕೊಂಡು ಏನ್ AC room ಅಲ್ಲಿ ಕುತ್ಕೊಂಡು ಹೋಗಿ 5 ತಿಂಗಳಿಗೆ ಕೆಲವರಿಗೆ 5 ಲಕ್ಷ 10 ಲಕ್ಷ ಸಂಬಳ ಬರ್ತಾ ಇರುತ್ತೆ. ತಿಂಗಳಾಯ್ತಾ ಅಂತ ಅಂದ್ರೆ ಟನ್ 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 ಅಂತ ಹೇಳಿ ಸಂಬಳ ಅವರ ಅಕೌಂಟ್ಗೆ ಬಂದ್ಬಿಟ್ಬಿಡುತ್ತೆ. ಇವ್ರದೆಲ್ಲ ಅಭಿಪ್ರಾಯ ಏನು ಸಮಾಜದಲ್ಲಿ? ಯಾರ್ಯಾರಿಗೋ ಪುಣ್ಯಾತ್ಮರಿಗೆ ದೇಶ ಕಾಪಾಡ್ತಾ ಇದಾರೆ, ದೇಶ ರಕ್ಷಣೆ ಮಾಡ್ತಾ ಇದಾರೆ, ಈ ದೇಶನ ಇನ್ನೇನೋ ವಿಶ್ವಗುರು ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಪುಂಖಾನುಪುಂಖವಾಗಿ ಪುಂಕೊಂಡು ಬಿದ್ದಿರುವಂತ ಇನ್ನೊಂದಷ್ಟು ಜನ ಇವರೆಲ್ಲ ಏನ್ ಮಾಡ್ತಾ ಇದಾರೆ? ನಮಗೆ ಏನೇನು ಸಮಸ್ಯೆ ಇಲ್ಲ ಈ ಸಮಾಜದಿಂದ, ನಮಗೆ ಈ ವ್ಯವಸ್ಥೆಯಿಂದ ಏನೇನು ಅನ್ಯಾಯ ಆಗಲ್ಲ, ಯಾರೋ ನಾಯಿ ನರಿಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ಇವತ್ತು ಬರೋ ಸಂಬಳದಲ್ಲಿ AC car, AC ಮನೆ, ಆಸ್ತಿ, ಬಂಗ್ಲೆ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ ಅಂತ ಇದ್ದಾರೆ. ನೋಡ್ರಪ್ಪ, ನೀವ್ ಯಾರು ನೆಮ್ಮದಿಯಾಗಿಲ್ಲ. ಪೊಲೀಸರು ಹೆಂಗಾಗಿದ್ದಾರೆ ಅಂದ್ರೆ ಪೊಲೀಸರು ಹಿಂಗಾಗಿದ್ದಾರೆ. ಪೊಲೀಸರು ನಿಮ್ಮನ್ನೇ ಲೂಟಿ ಮಾಡಿ, ನಿಮ್ಮ ಮೇಲೆ ದೌರ್ಜನ್ಯ ಮಾಡಿ, ನಿಮ್ಮ ಮೇಲೆ ಶೋಷಣೆ ಮಾಡಿ, ನೀವು ದೂರು ಕೊಟ್ರು ಅವ್ರ ಮೇಲೆ ಟ್ರ್ಯಾಪ್ ಆದ್ರೂ ಪೊಲೀಸರದು ಏನು ಕಿತ್ಕೊಳ್ಳಕ್ ನೀವು ಆಗಲ್ಲ. ಲಕ್ಷ ಲಕ್ಷ ಸಂಬಳ ತಗೊಂಡು ಸೆಂಟ್ ಹಾಕೊಂಡು ಆಫೀಸ್ಗೆ ಹೋಗಿ ಬಂದು ದುಡ್ಡು ನೇಣಿಸ್ಕೊಂಡು ಇನ್ನೆಲ್ಲ BDA site ಮಾಡಿದೆ, ಇನ್ನೇನ ಮಾಡಿದೆ, ಕಾಂಪ್ಲೆಕ್ಸ್ ಮಾಡ್ಕೊಂಡೆ, ಆಸ್ತಿ ಮಾಡಿದೆ, ನನ್ನ ಮಕ್ಕಳಿಗೆ ನನ್ನ ಹೆಂಡ್ರಿಗೆ ಅಂತ ಹೇಳ್ಕೊಂಡು ನೆಮ್ಮದಿ ಆಗಿದ್ವಿ ನಾವು. ಏ ರವಿ ಕೃಷ್ಣಾರೆಡ್ಡಿ, ರಘು ಜಾಣಗಿರ ಥೂ ರೋಡಲ್ಲೆಲ್ಲ ಬಿದ್ದು ಅಲ್ದಾಡ್ತಾರೆ, ಏನ್ ಕಂತ್ರಿ ಕೆಲಸ ಮಾಡ್ತಾರಪ್ಪ ಅವರು, ನೆಟ್ವಾಗಿ ಮನೇಲಿ ಬದುಕ್ಲಾರ್ದ್ರೆ ಅಂತ ಹೇಳಿ ಇದೀರಲ್ಲ. ನೀವು ನ್ಯಾಯವಾಗಿ ದುಡ್ದಿರುವಂತ, ನೀವು ಬೆವರು ಸುರಿಸಿ ದುಡ್ದಿರುವಂತಹ ನಿಮ್ಮ ಬೆವರಿನ ಹಣ ಆಸ್ತಿಯನ್ನು ಮುಂದಿನ ದಿನಗಳಲ್ಲಿ ನೀವು ಉಳಿಸ್ಕೊಳ್ಳಕ್ಕೆ, ಕಾಪಾಡೋದಕ್ಕೆ ಆಗಲ್ಲ, ಕಾಪಾಡ್ಕೊಳ್ಳೋದಕ್ಕೆ ಆಗಲ್ಲ. ಅಷ್ಟು ಕೆಟ್ಟಿ ಕೆರ ಹಿಡಿದೋಗಿದೆ ವ್ಯವಸ್ಥೆ ಇವತ್ತು. ಅಲ್ಲಿ ಮೇಲ್ಗಡೆ ಅವ್ರದ್ದು ದೊಡ್ಡ ಲೂಟಿ, ಕೆಳಗಡೆ ಅವ್ರದ್ದು ಸಣ್ಣ ಲೂಟಿ. ಅಲ್ಲಿ ಯಾರೋ ಒಬ್ರು ಹೋಮ್ ಗಾರ್ಡು ಕಾನ್ಸ್ಟೇಬಲ್ ಡ್ಯೂಟಿ ಹಾಕೊಡೋದಿಕ್ಕೆ, ಹೋಮ್ ಕಾನ್ಸ್ಟೇಬಲ್ ಎಲ್ಲ ಹೋಮ್ ಗಾರ್ಡು ಡ್ಯೂಟಿ ಹಾಕೊಡೋದಿಕ್ಕೆ ಒಂದು ಕೋಳಿ 2000 ರೂಪಾಯಿ ದುಡ್ಡಿಸ್ಕೊತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಯಾವ್ದೋ ಒಂದು ಕೇಸನ್ನ ಮಾಡ್ಕೊಡೋದಿಕ್ಕೆ ಲೂಟಿ ಮಾಡ್ತಾ ಇದ್ದಾರೆ. ಹತ್ತಾರು ಕೋಟಿ, ಹಲವಾರು ಕೋಟಿ, 4-6 ಕೋಟಿ ಬೆಲೆ ಬಾಳುವಂತಹ ಜಮೀನನ್ನ, ಆಸ್ತಿಯನ್ನ ಹೆಸರಿಗೆ ಬರ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಏನ್ರಪ್ಪ ನೀವು ಬಹಳ ಚೆನ್ನಾಗಿದ್ದೀವಿ, ನಾವು ಆಸ್ತಿ ಮಾಡ್ಕೊಂಡು ನೆಮ್ಮದಿ ಆಗಿದ್ದೀವಿ ಅಂತ ಅಂದ್ರೆ ದೇವರಾಣೆ ನೀವು ನೆಮ್ಮದಿ ಆಗಿಲ್ರಯ್ಯ. ಇವತ್ತಲ್ಲ ನಾಳೆ ನಿಮ್ಮ ಬುಡುಕು ಬರುತ್ತೆ. ನಿಮ್ಮ ಆಸ್ತಿನೂ ನಾಳೆ ದಿವಸ ಯಾವನಾದ್ರೂ ರೌಡಿ ಬಂದು ಗನ್ ಪಾಯಿಂಟ್ ಅಲ್ಲಿ ನಿಮ್ಮ ಆಸ್ತಿಯನ್ನ ಅವ್ರ ಹೆಸರು ಬರ್ಸ್ಕೊಂಡು ಹೋಗ್ತಾನೆ ಅಂತ ದಿನ ದೂರ ಇಲ್ಲ. ಅಂತ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗೋಗಿದೆ. ಇನ್ನೊಂದ್ ಕಡೆ ಇವತ್ತು ಭ್ರಷ್ಟಾಚಾರ ಮಾಡಿಕೊಂಡು ಏನು ಸಂವಿಧಾನ ವಿರೋಧಿಯಾಗಿ ಚುನಾವಣೆಗಳನ್ನ ಎದುರಿಸಿಕೊಂಡು ಜನರಿಗೆ ಹಣ ಹೆಂಡ ಕೊಟ್ಟು ಮಾಡಬಾರದನ್ನ ಮಾಡಿ ಚುನಾವಣೆಯಲ್ಲಿ ಗೆದ್ದು ಬಂದು ಅಧಿಕಾರ ಹಿಡಿದಿರುವಂತಹ ಭ್ರಷ್ಟಾಚಾರಿಗಳ ನಡೆಸ್ತಾ ಇರ್ತಕ್ಕಂತಹ ಇವತ್ತಿನ ಸರ್ಕಾರದಲ್ಲಿ ಯಾರಿಗೆ ಪದಕ ಬಹುಮಾನವನ್ನ ಕೊಡ್ತಾ ಇದ್ದಾರೆ, ಎಂತವರಿಗೆ ಪದಕ ಬಹುಮಾನಗಳನ್ನ ಕೊಡ್ತಾ ಇದ್ದಾರೆ? ನಿನ್ನೆ ಕೊಟ್ಟಂತಹ ಪದಕ ಬಹುಮಾನಗಳನ್ನ ಪೊಲೀಸರಿಗೆ ಏನ್ ಕೊಟ್ಟಿದ್ದಾರೆ? ಅದರಲ್ಲಿ ಕೆಲವರು ಒಳ್ಳೆಯವರು ಇರ್ಬೋದು, ಒಳ್ಳೆಯವರು ಇದ್ದೇ ಇರ್ತಾರೆ ಎಲ್ಲಾ ಕಡೆನಲ್ಲೂ. ನಾವು ನಮ್ಮ ಪಕ್ಷದವರು ಒಳ್ಳೆ ಪಕ್ಷ ಕೆಲಸ ಮಾಡ್ತಾ ಇಲ್ವಾ, ಹಂಗೆ ಬಹುಶಃ ಎಲ್ಲಾ ಕಡೆ ಒಳ್ಳೆಯವರು ಇರ್ತಾರೆ. ಆದ್ರೆ ಅಲ್ಲಿದ್ದಂತಹ ನೂರಾರು ಜನದಲ್ಲಿ ಬೆರಳೆಣಿಕೆ ಜನರು ಕೂಡ ಒಳ್ಳೆಯವರು, ಪ್ರಾಮಾಣಿಕವಾಗಿ ಅವರಿಗೆ ಪದಕ ಬಂದಿದೆ ಅಂತ ನನ್ಗೆ ಹೇಳಿ ಅನ್ನಿಸ್ತಾ ಇಲ್ಲ. ನಮ್ಮದೇ ಪ್ರಕರಣದಲ್ಲಿ 2-3 ಜನ ನನಗೆ ನೋಡಿ ನನ್ನ ಬೇಸರ ಆಯ್ತು. ಅಲ್ಲೆಲ್ಲೋ ಕುಣಿಗಲ್ಲಲ್ಲಿ
ಒಂದು ಮಾಹಿತಿ. ಈಗ ಇದು ನಿಮಿಷ, ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೇರವಾಗಿ ಡೀಲ್ ಆಗಿದೆ. ಈ ಪೊಲೀಸ್ ಸ್ಟೇಷನ್ ಲೋಕಾಯುಕ್ತನೇ ಡೀಲ್ ಆಗಿದ್ದಾರಂತೆ. ಹಾಗಾಗಿ FIR ಕಾಪಿನೇ ಸಿಗ್ತಾ ಇಲ್ಲ. FIR ಕಾಪಿನೇ ಇಲ್ಲ.
ಇವತ್ತು ನೋಡಿ ಇನ್ನೊಂದು ವಿಚಾರನ ಜೀವನ ಹೇಳ್ತಾ ಇದ್ದಾರೆ.
ಪೊಲೀಸರು.
ಇಡೀ ಪ್ರಕರಣದಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇಡೀ ಪ್ರಕರಣದಲ್ಲಿ ಲೋಕಾಯುಕ್ತ, ಈ ಪೊಲೀಸ್ ಠಾಣೆ ಮತ್ತೆ ಸರ್ಕಾರದವರು 3 ಜನ ಸೇರ್ಕೊಂಡು ಈ ಪ್ರಕರಣವನ್ನ ಮುಚ್ಚಾಕಬೇಕು, ಈ ಡೀಲ್ ಅನ್ನ ಮುಗಿಸ್ಬೇಕು ಅಂತ ಹೇಳಿ. ಇಲ್ಲ ಅಂದ್ರೆ ಕುಮಾರ್ ಅವ್ರಿಗೆ ಅಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ? ಯಾರಿಗಾದ್ರೂ ಲೋಕಾಯುಕ್ತ FIR ಆದ್ರೆ ಸ್ಟೇಷನ್ ಅಲ್ಲಿ ಬಂದು ಕುತ್ಕೋತಾರೆ ಅಂತ ನಿಜವಾಗ್ಲೂ ನಾನು ಮೆಚ್ಚಬೇಕು ಅವ್ರ ಧೈರ್ಯನ, ಮೆಚ್ಚಬೇಕ್ರಿ. ಪದಕ ಕೊಟ್ಟಿರೋದು ಕರೆಕ್ಟ್ ರೀ ಅವ್ರು. ಅವ್ರಿಗೆ ಬಹುಶಃ ಅವ್ರು ಈ ಶೌರ್ಯಕ್ಕೆ ಪ್ರಶಸ್ತಿ ಕೊಟ್ಟಾರ್ರಿ ಪದಕನ, ಮೆಚ್ಕೋಬೇಕು ನಾವು. ಅವರು ಯಾವನಾದ್ರೂ FIR ಆಗಿ, ಅದು ಲೋಕಾಯುಕ್ತ FIR ಆಗಿ ಬಂದು ಸ್ಟೇಷನ್ ಕೂತವ್ರೆ ಅಂತ ಅಂದ್ರೆ, ಜೀವನ್ ಅವರು ಹೇಳ್ತಾ ಇರೋ ಮಾಹಿತಿ ಏನಿದೆ, ಇಡೀ ಲೋಕಾಯುಕ್ತ, ಪೊಲೀಸರು ಮತ್ತೆ ಸರ್ಕಾರ 3 ಜನರು ಡೀಲ್ ಆಗಿ ಕಂಪ್ಲೇಂಟ್ರು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನೋಡ್ರಿ, ಆತನು ಡೀಲ್ ಆಗ್ಬಿಟ್ಟಿದ್ದಾನಂತೆ. ಗೊತ್ತಿಲ್ಲ ಪಾಪ, ನಾವು ಮೇಲೆ ಆರೋಪ ಮಾಡಿ ತಪ್ಪಾಗುತ್ತು, ಆತರ ಡೀಲ್ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. FIR copy ಏನಿತ್ತು ಲೋಕಾಯುಕ್ತದಲ್ಲಿ, FIR ಕಾಪಿನೇ ಇಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಯಾವ ಮಟ್ಟಕ್ಕೆ ಆಗಿದೆ ನೋಡ್ಕೊಳ್ಳಿ. ಈಗಷ್ಟೇ ಹಿಂದೆನೆ ಹೇಳ್ತಾ ಇದ್ದೆ, ನೀವೆಲ್ಲ ಬಹಳ ಸೊಫಿಸ್ಟಿಕೇಟೆಡ್ ಜನ, ನಾವು ಆರಾಮಾಗಿದ್ದೀವಪ್ಪ, ಇವರೆಲ್ಲ ಬೀದಿನಲ್ಲಿ ಬಿದ್ದಿ ಒದ್ದಾಡ್ಲಿ, ಇವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ, KRS ಪಕ್ಷದವ್ರು ಸಾಯ್ಲಿ, ಇವ್ರ ಹಣೆ ಬರ, ನಾವು ಮಾತ್ರ ನೆಮ್ಮದಿಯಾಗಿ ನಮ್ಮ ಹೆಂಡ್ರ ಮಕ್ಕಳ ಜೊತೆನಲ್ಲಿ ವೀಕೆಂಡ್ ಬಂದ್ರೆ ಟ್ರಿಪ್ಪು ಟೂರು ಮಾಡ್ಕೊಂಡು ಕ್ವಾರ್ಟರ್ ಹಾಕೊಂಡು ತಿಂಗಳ ತಿಂಗಳ ಸಂಬಳ ಇಳಿಸ್ಕೊಂಡು ಒಂದಷ್ಟು EMI ಕಟ್ಕೊಂಡು ಆಸ್ತಿ ಪಾಸ್ತಿ ಮಾಡ್ಕೊಂಡು ನೆಮ್ಮದಿಯಾಗಿರೋಣ ಅಂತ ಅಂದ್ರೆ ದೇವರಾಣೆ ನಿಮ್ಮ ಅಪ್ರಾಣೆ ನೀವು ನೆಮ್ಮದಿಯಾಗಿರಕ್ಕಾಗಲ್ಲ. ಯಾವನೋ ನಾಳೆ ದಿವಸ ಕುಮಾರ್ ಅಲ್ಲ ಅಂತ ಅಂದ್ರೆ ಇನ್ಯಾವರು ಬಮಾರ ಬಂದು ನಿಮ್ಗೆ ಸರಿಯಾಗಿ ಇಟ್ಟು ನಿಮ್ಮ ಆಸ್ತಿನ ಕಿತ್ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಈ ಪ್ರಕರಣದಲ್ಲಿ ನನಗೆ ಇನ್ನೇನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪದಕ ಅಂತೂ ಮುಖ್ಯಮಂತ್ರಿ ಪದಕಗಳಂತೂ ಸೇಲ್ ಆಗ್ತಾ ಇದಾವೆ. ನಾವೇ ನೋಡ್ದಂಗೆ ಅಲ್ಲಿ ಯಾರೋ ಚಿನ್ನ ಕದ್ದಿರೋರ್ನ ಎಳ್ಕೊಂಡ್ ಬಂದು ಇಟ್ಕೊಂಡು ಅವ್ರ ಹತ್ರ ಎಲ್ಲ ವಸೂಲಿ ಮಾಡ್ಕೊಂಡು ಬಿದ್ದಂತಹ ಒಬ್ಬ ಕುಮಾರಸ್ವಾಮಿ ಲೇಔಟ್ನ ಒಬ್ಬ ಭ್ರಷ್ಟಾತಿ ಭ್ರಷ್ಟನ್ಗೆ ಪದಕ ಕೊಟ್ಟಿದ್ದಾರೆ. ಆ ಕುಣಿಗಲ್ಲಲ್ಲಿ ರೌಡಿ ತರಿಕೆ ಕ್ರಿಮಿನಲ್ ಒಬ್ಬ ಅವನು ಕ್ರಿಮಿನಲ್ ಯೂನಿಫಾರ್ಮ್ ಹಾಕೊಂಡಿದ್ದಂತಹ ಒಬ್ಬ ರೌಡಿ ಕ್ರಿಮಿನಲ್ಗೆ ಪದಕ ಕೊಟ್ಟಿದ್ದಾರೆ. ಯಾರ್ಯಾರಿಗೋ ಪದಕ ಕೊಟ್ಟಿದ್ದಾರೆ. ಸ್ವತಃ ಖುದ್ದು ಮುಖ್ಯಮಂತ್ರಿ ಇವತ್ತು ಭ್ರಷ್ಟಾಚಾರದ ಆರೋಪ ಹೊತ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಇಂಥ ಮುಖ್ಯಮಂತ್ರಿ ಇನ್ನೆಂತವ್ರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಯೋಚನೆ ಮಾಡಿ. ಎಲ್ಲದಕ್ಕೂ ಈ ನಾಡಲ್ಲಿ, ಈ ದೇಶದಲ್ಲಿ ಆಗುತ್ತೋ ಬಿಡುತ್ತೋ, ಈ ರಾಜ್ಯದಲ್ಲಿ ಇಷ್ಟೆಲ್ಲ ಅನ್ಯಾಯವನ್ನ ನೋಡು ನಿಮ್ಮ ರಕ್ತ ಕುದಿತಾ ಇಲ್ಲ, ನೀವು ಕ್ರಾಂತಿ ಮಾಡೋದಕ್ಕೆ ಬರ್ತಾ ಇಲ್ಲ, ಮನೆಯಿಂದ ಆಚೆ ಕಾಲಿಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮಂತ ಮುಟ್ಟಾಳರು, ಮೂರ್ಖರು ನೀವು ಇಂತಹ ಎಲ್ಲ ಶೋಷಣೆ ದಬ್ಬಾಳಿಕೆಯನ್ನ ಮಾಡಿಸ್ಕೊಳ್ಳೋದಕ್ಕೆ ಅರ್ಹರು ಅಂತ ಅಷ್ಟೇ. ಇಷ್ಟನ್ನ ನಾನು ಹೇಳ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಹೇಗ್ರಿ ಮನೆ ಒಳಗಡೆ ಇರ್ತೀರಾ ನೀವು? ಯಾವನೋ ಒಬ್ಬ ಅಫ್ಟಾಲ್ ಒಬ್ಬ ಇನ್ಸ್ಪೆಕ್ಟ್ರು ಹತ್ತಾರು ಕೋಟಿ ನೂರಾರು ಕೋಟಿ ಆಸ್ತಿ ಮಾಡ್ತಾನೆ. ನಿಮ್ ಯೋಗ್ಯತೆಗೆ ನೀವೆಲ್ಲಲ್ಲೋ ಎಲ್ಲಿ ತಾವರೆಕೆರೆ ಅಥವಾ ಇನ್ನೆಲ್ಲೋ ಕನಕಪುರ ಇನ್ನೆಲ್ಲೋ ಅಲ್ಲಿ 10 ಲಕ್ಷ ರೂಪಾಯಿ 5 ಲಕ್ಷ ರೂಪಾಯಿದು ಒಂದು ನಿವೇಶನ, ಒಂದು ಖಾಲಿ ಸೈಟ್ ತಗೊಳ್ಳೋದಕ್ಕೆ ನೀವು ನಿಮ್ಮ ಜೀವನ ಪರ್ಯಂತ ದುಡಿಬೇಕು. ಇಲ್ಲಿ ನೋಡ್ರಿ ಪಾಪಿಗಳು ಡಬಲ್ ಡಿಜಿಟ್ 18-20 ಸೈಟ್ಗಳು, ಫಾರ್ಮ್ ಹೌಸ್ಗಳು, ಬಂಗ್ಲೆಗಳು. ಅಯ್ಯೋ, ಜಡ್ಜ್ಗಳೇ ಮಾಡ್ತಾ ಇದ್ದಾರೆ. ಜಡ್ಜ್ಗಳವೇ ಫಾರ್ಮ್ ಹೌಸ್ಗಳು, ಬಂಗ್ಲೆಗಳು ಇವೆಲ್ಲ ಲೂಟಿ ಮಾಡ್ಕೋತಾ ಇದ್ದಾರೆ. ಇನ್ ಯಾರ ಬಗ್ಗೆ ಮಾತಾಡೋದಪ್ಪ? ನಾವಂತೂ ಎಲ್ಲರ ಬಗ್ಗೆನೂ ಮಾತಾಡ್ತಾ ಇದ್ದೀವಿ, ಎಲ್ಲಾ ಸತ್ಯವನ್ನು ಮಾತಾಡ್ತಾ ಇದ್ದೀವಿ. ಸತ್ಯ ಮಾತಾಡೋ ಕಾರಣಕ್ಕೆ ನಮ್ಮ ಮೇಲೆ ಆಗ್ತಾ ಇರುವಂತಹ ಎಲ್ಲ ದೌರ್ಜನ್ಯ ಶೋಷಣೆಗಳನ್ನ ಎದುರಿಸ್ಕೊಂಡು, ಸಹಿಸ್ಕೊಂಡು, ಎದುರಿಸ್ಕೊಂಡು ಈ ನಾಡು, ಈ ದೇಶವನ್ನ ಕೆಲವರಾದ್ರೂ ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕು. ಯಾರು ಇವತ್ತು ಸಂತ್ರಸ್ತರಾಗ್ತಾ ಇದ್ದಾರೆ ಅಂತವರೇ ಹೋರಾಟಕ್ಕೆ ಬರದೇ ಇರುವಂತಹ ಸಂದರ್ಭದಲ್ಲೂ ಕೂಡ ಅಂತವ್ರ ಪರವಾಗಿ ನಾವು ಇಷ್ಟೆಲ್ಲವನ್ನ ಹಿಂಸೆಯನ್ನ, ನೋವನ್ನ ತಿಂದು ಹೋರಾಟ ಮಾಡಬೇಕು. ನಮ್ಮ ಪೂರ್ವಜರು ನಮ್ಗೆ ಸ್ವತಂತ್ರ ಕೊಡಿಸೋದಕ್ಕೆ ಮಾಡಿದಂತ ಹೋರಾಟವೂ ಕೂಡ ಅದೇ ರೀತಿಯದಾಗಿತ್ತು ಅಂತ ಹೇಳಿ ಅವರ ಒಂದು ಸ್ಫೂರ್ತಿಯಲ್ಲಿ ನಾವು KRS ಪಕ್ಷದ ಸೈನಿಕರು ನೋಡ್ರಿ ಇಷ್ಟೆಲ್ಲ ಜನ ಬಂದಾರೆ. ನಮ್ಗೆ ಯಾರಿಗೂ ಈ ಕುಮಾರ್ ಯಾರು ಅಂತ ಗೊತ್ತಿಲ್ಲ. ಈ ಕುಮಾರಿಂದ ನಮ್ಗೆ ಯಾರಿಗೂ ಏನೂ ಅನ್ಯಾಯ ಆಗಿಲ್ಲ. ಯಾಕೆ ಬಂದಿದೀವಿ? ಸಮಾಜ ಹಾಳಾಗೋಗ್ತಾ ಇದೆ, ದೇಶ ನಾಶ ಆಗೋಗುತ್ತೆ, ಇಂಥವ್ರದೇ ಆದ್ರೆ ಇನ್ನೇನಾಗುತ್ತೆ ನೋಡ್ರಿ. ಒಂದು ಪ್ರಕರಣದಲ್ಲಿ ಇಡೀ ಪೊಲೀಸರು, ಲೋಕಾಯುಕ್ತದವರು, ಸರ್ಕಾರನೇ ಡೀಲ್ ಆಗೋಗುತ್ತೆ ಅಂತ ಅಂದ್ರೆ ಇನ್ನೇನ್ರಿ ಮಾಡಕ್ಕಾಗುತ್ತೆ? ಯೋಚನೆ ಮಾಡಿ. ಈಗ ನಾವಂತೂ ಒಂದಷ್ಟು ಮಾಹಿತಿ ತಂದಿದ್ದೀವಿ. ಜನ ನೀವು ಸುಮ್ನೆ ಮಾಧ್ಯಮದಲ್ಲಿ ಬರೋದನ್ನೇ ಸತ್ಯ ಅನ್ಕೊಂಡು ನಾವು ಹಂಗೆ ಅನ್ಕೊಂಡ್ ಬಂದ್ವಿ ಇಲ್ಲಿಗೆ ನೋಡೋಣ ಅಂತಂದ್ರೆ ಅಲ್ಲಿ ಇಲ್ಲಿ ವಿಚಾರಣೆ ಬೇರೆ ಇದೆ. ಆದ್ರೆ ನಾವು ಕೇಳ್ತಾ ಇದೀವಿ, ಧೈರ್ಯವಾಗಿ ನಾವು ಪ್ರಶ್ನೆ ಮಾಡ್ತಾ ಇರೋದಕ್ಕೆ, ಧೈರ್ಯವಾಗಿ ಕೇಳ್ತಾ ಇರೋದಕ್ಕೆ ನಮ್ಗೆ ಸತ್ಯ ಗೊತ್ತಾಗ್ತಾ ಇದೆ. ಸತ್ಯ ನಮಗೆ ಈ ನಾಡು ಮತ್ತೆ ಈ ದೇಶ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನುವಂತ ಸತ್ಯನೂ ನಮ್ಗೆ ಕಾಣ್ತಾ ಇದೆ.
ಎಂತಹ ದುರ್ಗತಿಗೆ ಇವತ್ತು ಈ ದೇಶ ಮತ್ತೆ ಈ ನಾಡು ತಲುಪುತ್ತೆ, ಈ ಸಮಾಜ ಮತ್ತೆ ಈ ತರ ಜನರುಗಳು, ಇಂಥದ್ದೇ ರಾಜಕಾರಣಿಗಳು, ಇಂಥದ್ದೇ ಅಧಿಕಾರಿಗಳು, ಇಂಥದ್ದೇ ಪೊಲೀಸರು ಇದ್ರೆ ಈ ನಾಡಿನ ಸ್ಥಿತಿ ಏನಾಗುತ್ತೆ ಅನ್ನುವಂತ ಸತ್ಯ ನಮಗೆ ಗೋಚರ ಆಗ್ತಾ ಇದೆ. ಅದಕ್ಕಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದಕ್ಕೆ ನಮ್ಗೆ ಇವತ್ತು ಇಷ್ಟು ಸತ್ಯ ಬೆಳಕಿಗೆ ಬಂದಿದೆ. ಮಿಕ್ಕಿದ್ದು ರಾಜ್ಯದ ಜನರು ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಬನ್ರಣ್ಣ, ಬರ್ರಪ್ಪ. ನಾವು ಎಷ್ಟು ದಿವಸ ಅಂತ ನಮ್ಮ ಮನೆ ಮಠ ಬಿಟ್ಕೊಂಡು ಬರೀ ಇದೇ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ? ಬರ್ರಯ್ಯ, ನಿಮ್ ಮನೆಯಿಂದ ಆದ್ರೂ KRS ಪಕ್ಷಕ್ಕೆ ಬೆಂಬಲ ಕೊಡ್ರಯ್ಯ. ಮನೇಲಿ ಕುತ್ಕೊಂಡು ಓಟ್ ಹಾಕ್ರಯ್ಯ KRS ಪಕ್ಷಕ್ಕೆ. ಮನೇಲಿ ಕುತ್ಕೊಂಡು ಇಂಥ ಪಕ್ಷ ಬರಬೇಕು, ಗೆಲ್ಬೇಕು ಅಂತ ಹೇಳ್ರಯ್ಯ. ನಾವು ಮಾಡುವಂತ ಕೆಲಸನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ರಯ್ಯ. ಬೆಳಿಗ್ಗೆ ಎದ್ದು ರೀಲ್ಸ್ಗಳು, ರೀಲ್ಸ್ಗಳು, ಇವೇ ರೀಲ್ಸ್ಗಳು ನೋಡಿದ್ರೆ ನಿಮ್ ಬದುಕು ಹಾಳಾಗೋಗುತ್ತೆ ರೀಲ್ಸ್ ನೋಡ್ಕೊಂಡಿದ್ರೆ. ದಯಮಾಡಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡೋರಿಗೆ ಬೆಂಬಲಿಸಿ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇವತ್ತಿನ ಲೈವ್ ಕಾರ್ಯಕ್ರಮಕ್ಕೆ ಅಥವಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಪಕ್ಷದ ಎಲ್ಲ ವೀರ ಸೇನಾನಿಗಳಿಗೆ, ಇಡೀ ರಾಜ್ಯದ ಜನರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಬದುಕ್ತಾ ಇರುವಂತಹ ಇವತ್ತಿನ ಸಂದರ್ಭದಲ್ಲಿ ತಮ್ಮ ಮನೆ ಮಠ ಕೆಲಸ ಕಾರ್ಯವನ್ನ ಬಿಟ್ಟು ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇರುವಂತಹ, ಮತ್ತೆ ಏನೇ ಇಂಥ ತುರ್ತು ಸಂದರ್ಭಗಳು ಬಂದ್ರೆ, ಮಾಗಡಿಯಿಂದ ಬಂದವರು ಇವರು, ತುರ್ತು ಸಂದರ್ಭಗಳು ಬಂದಾಗ ಓಡೋಡಿ ಬರುವಂತಹ ಇಂಥ ಎಲ್ಲ ವೀರ ಸೈನಾನಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.